ಸಿಇಟಿ ಪರೀಕ್ಷೆ ವೇಳೆ ವಿದ್ಯಾರ್ಥಿಗಳು ಹಾಕಿದ್ದ ಜನಿವಾರ ತೆಗೆಸಿದ್ದ ವಿವಾದಕ್ಕೆ ಸಂಸದ ಗೋವಿಂದ ಕಾರಜೋಳ ಪ್ರತಿಕ್ರಿಯೆ ನೀಡಿದ್ದಾರೆ ದಾವಣಗೆರೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂ ಧರ್ಮದ ಮೇಲೆ ಮತ್ತು ಸಂಸ್ಕೃತಿಯ ಮೇಲೆ ನಿರಂತರವಾಗಿ ದಾಳಿ ನಡೆಯುತ್ತಲೇ ಇದೆ ಜನಿವಾರ ಹಾಕಿರುವ ಕಾರಣಕ್ಕೆ ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಬಿಡದಿರುವುದು ಕೇವಲ ವಿದ್ಯಾರ್ಥಿ ಜಾತಿಯ ವಿಷಯವಲ್ಲ ಇದು ಹಿಂದೂ ಧರ್ಮದ ಮೇಲಿನ ದಾಳಿ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಜನಿವಾರ್ ಹಾಕೊಂಡು ಬಂದದಕ್ಕಾಗಿ ಆ ವಿದ್ಯಾರ್ಥಿಗೆ ಪರೀಕ್ಷೆಗೆ ಹಾಜರಾಗಲಿಕ್ಕೆ ತಪ್ಪಿಸಿರ್ತಕ್ಕಂಥದ್ದು ಕೇವಲ ಒಬ್ಬ ವಿದ್ಯಾರ್ಥಿ ವಿಷಯ ಅಲ್ಲ ಅಥವಾ ಒಂದು ಜಾತಿಯ ವಿಷಯ ಅಲ್ಲ ಧರ್ಮ ಮತ್ತು ನಮ್ಮ ಸಂಸ್ಕೃತಿ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರ ಸಲಹೆ ಮುಂದುವ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ನಿರಂತರವಾಗಿ ನಮ್ಮ ಧರ್ಮ ಮತ್ತು ಸಂಸ್ಕೃತಿ ಮೇಲೆ ದಾಳಿ ಆಗ್ತಾನೆ ಇದೆ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದ್ದು ಇಂಥ ಕೃತ್ಯಗಳನ್ನ ಮಾಡಿಸ್ತಾನೆ ಯಾಕೆ ಮಾಡಿಸ್ತಾರೆ ನೇರವಾಗಿ ಆರೋಪ ಮಾಡ್ತೀನಿ ಅವ್ರಿಗೆ ಯಾವಾಗ ಕುರ್ಚಿಗೆ ಕಂಟಕ ಬರ್ತದ ಅಭದ್ರತೆ ಕಾಡ್ತದ ಆ ಸಂದರ್ಭದಲ್ಲಿ ಇಂಥ ಕಿಮಿಕ್ಗಳನ್ನು ಮಾಡುವುದರ ಮೂಲಕ ಅವರು ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸಿದ್ದರಾಮಯ್ಯನವರು ಕೇವಲ ಇದು ಒಂದೇ ಅಲ್ಲ ಜಾತಿ ಗಣತಿ ಬಿಡುಗಡೆ ಮಾಡಿದ್ರು ಮೂಲ ಪ್ರತಿನೇ ಇಲ್ಲ ಯಾರನ್ನ ನೇಮಿಸಿದ್ರು ಕಾಂತರಾಜ್ ಅವರು ಅವರೇ ವರದಿಗೆ ಸಹಿ ಮಾಡಿಲ್ಲ ಕಾಂತರಾಜ್ ವರದಿ ಒಳಗೆ ಏನು ಸದಸ್ಯರು ಸಹಿ ಮಾಡಬೇಕಾಗಿತ್ತು ಅವ್ರು ಯಾರೂ ಕೂಡ ಸಹಿ ಮಾಡಿಲ್ಲ ಅದಕ್ಕಾಗಿ ಆ ವರದಿಯನ್ನ ಬಚ್ಚಿಟ್ಕೊಂಡು ನಾಟಕೀಯವಾಗಿ ಹೆಗಡೆಯವರಿಂದ ಮತ್ತೊಂದು ವರದಿಯನ್ನು ಪ್ರಕಟ ಮಾಡಿಸಿದ್ದಾರೆ ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗೆ ಅಧಿಕಾರನೇ ಇಲ್ಲ ಜಾತಿ ಗಣತಿ ಯಾತಕ್ಕಾಗಿ ಮಾಡಬೇಕು ಯಾರು ಹಿಂದುಳಿದಾರೋ ಯಾರು ಶೋಷಿತರಿದ್ದಾರೋ ಅಂಥವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಮತ್ತು ಸಾಮಾಜಿಕ ನ್ಯಾಯ ಒದಗಿಸಲಿಕ್ಕೆ ಯೋಜನೆಗಳನ್ನು ರೂಪಿಸ್ಬೇಕಾಗ್ತದೆ ಈಗ ನರೇಂದ್ರ ಮೋದಿಜಿಯವರು ವಕಪ್ ಕಾಯ್ದೆಗೆ ತಿದ್ದುಪಡಿ ತಂದಿರತಕ್ಕಂಥದ್ದು ಇದೊಂದು ಸಾಮಾಜಿಕ ನ್ಯಾಯದ ಹಿನ್ನೆಲೆ ಒಳಗೆ ಯಾಕೆ ಸಾಮಾಜಿಕ ನ್ಯಾಯ ಅಂತ ಅಂದ್ರೆ ವಕಫ್ ಆಸ್ತಿ ಇರ್ತಕ್ಕಂಥದ್ದು ಮುಸಲ್ಮಾನರಲ್ಲಿ ಕೆಳವರ್ಗದವ್ರಿಗೆ ಬಡವರಿಗೆ ಅವ್ರ ಮಕ್ಕಳ ಶಿಕ್ಷಣಕ್ಕೆ ಉದ್ಯೋಗಕ್ಕೆ ಆದಾಯವನ್ನು ಉದ್ಯೋಗ ಮಾಡಬೇಕಂತಕ್ಕಂಥದ್ದು ನಿಯಮ ಆದರೆ ಕೆಲವು ಶ್ರೀಮಂತರು ಕಾಂಗ್ರೆಸ್ನವರು ಆ ಆಸ್ತಿಯನ್ನು ಹೊಡ್ಕೊಂಡು ಕೂತಿದ್ದಾರೆ ಅವರಿಗೆ ನೋವಾಗಿದೆ ಅವ್ರು ಗಲಾಟೆ ಮಾಡಿಸ್ತಾ ಇದ್ದಾರೆ ಮುಸಲ್ಮಾನರಲ್ಲಿ ನಾನು ಸಿದ್ದರಾಮಯ್ಯನವ್ರು ಕೇಳ್ತೇನೆ ವೀರ ಸೈವರನ್ನು ಬೇರೆ ಮಾಡಿದ್ರು ಲಿಂಗಾಯತರನ್ನು ಬೇರೆ ಮಾಡಿದರೆ ಐವತ್ತಾರು ಗುಂಪುಗಳನ್ನು ಮಾಡಿದ್ರು ವೀರ್ ಸೈವ್ ಲಿಂಗಾಯತರಲ್ಲಿ ಮತ್ತು ಅದೇ ರೀತಿ ಹಿಂದುಳಿದ ಕೆಲವು ಹಿಂದುಳಿದ ಮಾಡಿದ್ರಿ ಎಸ್ ರೈಟ್ ಲೆಫ್ಟ್ ಅಂತಕ್ಕಂಥದ್ದು ಮಾಡಿದ್ರಿ ಮುಸಲ್ಮಾನರಲ್ಲಿ ದಲಿತರಿಂದ ಗೊತ್ತದ ಸಿದ್ಧರಾಮಯ್ಯನವರು ಸಿದ್ದರಾಮಯ್ಯ ಮೋಚಿ ಅಂತಾರೆ ಮೋಚಿ ಅಂದ್ರೆ ಚಪ್ಪಲಿ ಎಲಿತಾರ ಮುಸಲ್ಮಾನರಲ್ಲಿ ಭಂಗಿ ಅಂತದಾರ ಭಂಗಿ ಅಂದ್ರೆ ಮೇತರ್ ಈ ಕಕ್ಕಸ ಸ್ವಚ್ಛ ಮಾಡ್ತಾರ ಕಸ ಗೂಡಿಸ್ತಾರ ಕಟಿಂಗ್ ಮಾಡ್ತಾರ ನಾಯಿ ಅಂತಾರ ಅವ್ರಿಗೆ ಕಟಿಂಗ್ ಮಾಡೋರ್ಗೆ ಬಾರ್ಬಾರ್ಗೆ ನಾಯಿ ಅಂತಾರ ಅವ್ರ ಬಗ್ಗೆ ಎಮ್ಮೆ ಒಂದು ಉಪಜಾತಿ ಅದ ಜಾತ್ಕಾರ್ ಅಂತಾರ ಅವ್ರಿಗೆಲ್ಲ ಉದ್ಯೋಗ ಶಿಕ್ಷಣದಲ್ಲ ಬರಬೇಕಲ್ಲ ಅವ್ರ ಮುಂದೆ ಎಪ್ಪತ್ತೈದು ವರ್ಷದ ಸ್ವಾತಂತ್ರ್ಯದ ಲಾಭ ಅವ್ರಿಗೂ ಸಿಗಬೇಕಲ್ಲ ಅದನ್ನು ಮಾಡೋದು ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ಧರ್ಮ ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿಕೊಂಡಿರ್ತಕ್ಕಂಥದ್ದನ್ನು ಈ ನಾಡಿನ ಜನ ಒಪ್ಲಿಕ್ಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವ್ರ ಸರ್ವಕಾರದ ನಡವಳಿಕೆಯನ್ನು ಖಂಡಿಸ್ತೇವೆ ನಾವು